ಹಾ.
ಏ ಆ ಪಂಡ್ರಾಪುರದಾಗ ಇದ್ದಂತ ರುಕ್ಮಿಣಿನ ನೋಡಾಕ್ ಹೊಂಟದೈತಿ ಯಾರ ಹೇಳ್ತಾರನ?
ಇಲ್ಲ.
ಏ ಜಗದಾಗ ಯಾರ ಹೇಳಿರಂದ್ರ ಲೇಖಿ ಕೊಡೋ ವಿದ್ಯಾ.
ಹಾ.
ಅದಕ್ಕೆ ನಿನಗೆ ಹೇಳ್ತಾನ, ನಿಮ್ಮವ್ವ ಜಗದಾಗ ಹೆಚ್ಚಿನೇಕಲ್ಲ, ಅಪ್ಪಣದಿಂದ ಸೋಮ ಬೇಡಿಕೆಗೆ ಬಂದಕ್ಕಿದಾಳ.
ಹಾ. ಹೌದು.
ಅದಕ್ಕೆ ಅಪ್ಪಣದಿಂದ ಬಂದಕ್ಕಿದಿ, ಅದಕ್ಕೆ ಸುಮ್ಮ ಇರ್ಬೇಕಾಗೈತಿ.
ಮತ್ತೊಂದಾಗಲ್ಲ ಹೇಳ್ತಾರ ತಮ್ಮ, ಬಟನ್ ಬಟನ್ ಅಂತ.
ಆ ಏನಂತ ಕೇಳ್ತಾಳ? ಏನ್ ಮಾಡ್ಯಾಳಂತ?
ಆಕಿ ಗಂಡ ಆರಿಸ್ತದತ್ತ ಪಾಂಡುರಂಗ ಅದನ್ನ ಮತ್ತ ಹಸ್ತದ.
ಆ ಸಂತ ಸಕ್ಕುಬಾಯಿ ಗಾಂಡಿ ಏನ್ ಮಾಡ್ತಿದತ್ತ?
ಏನ್ ಮಾಡ್ತೀವಿ?
ಪಂಢರಪುರ ವಿಠಲ ಅಲ್ಲಿ ಹೋದಾಗ ಅವ ಏನ್ ಮಾಡ್ತಿದತ್ತ?
ಹಾ.
ಬಟನ ಆರಿಸ್ತಿದತ್ತ.
ಹಾ.
ಅಂತ ವಿಠಲ ಏನ್ ಮಾಡ್ತಿದತ್ತ?
ಇವು ಹೋಗಿ ಹಚ್ತದ.
ಇವು ಹೋಗಿ ಹಚ್ಚುತ್ತಿದತ್ತೇಳಿ ವಿದ್ಯಾ ಹೇಳಕತ್ತಾಳು. ನೀವು ಎಲ್ಲಾರು ಕೇಳಿರಿ.
ಹೌದು.
ಆ ಸಂತ ಸಕ್ಕುಬಾಯಿ ಮತ್ತ ಪಂಢರಪುರ ವಿಠಲ್ಲ ಅಲ್ಲಿ ಅವ್ರದ್ದು ಇಬ್ರದು ಅಲ್ಲಿ ನಡಿಬೇಕಾದ್ರ
ಹಾ. ಹಾ. ಹಾ, ನದ್ರ ನಡು ಟೈಮ್ದಾಗ.
ಅಲ್ಲಿ ಲೈಟ ಬಟನ ಹಚ್ಚಬೇಕಾದ್ರ ಏನ್ ಮಸಬಿನಾಳ ವಿದ್ಯಾ ಹೋಗಿಳು, ಏನ್ ಇವ್ರ ಆಯಿ ಹೋಗಿಳು,
ಹೌದು. ಲೈನ್ ತಗೊಂಡ
ಏನ್ ಇವ್ರ ಪಾರ್ವತಿ ಲಕ್ಷ್ಮಿ ಅದು ಏನ್ ಅಲ್ಲಿ ಹೋಗಿರೋ ಲೈಟ್ ಅದು ಹೊಚ್ಚಾಕ ಹೆಂಗ್ರೀ ದೈವದವ್ರ?
ಯಾಂಬಲ.
ಆ ಪಂಢರಪುರ ವಿಠಲ ಸಕ್ಕುಬಾಯಿ ಇದ್ದಾಗ ಅಲ್ಲಿ ಬಟನ್ ನಾವು ಹಚ್ತಿದಂತ ಈಗ ಆರಿಸ್ತಿಳ ಅಂತ ಹೇಳ್ತೀಳ.
ಹಾ. ಹೌದು.
ಹೇಳ್ತಿ ಅಂದ ಬಳಕ ಇಲ್ಲಿ ಸುಳ್ಳ ಮಾತಾಡ್ತಿ.
ಹಾ.
ಅಲ್ಲಿ ಸಂತ ಸಕ್ಕುಬಾಯಿ ಪಾಂಡುರಂಗಲ ಲೀಲಾ ಆದಾಗ ಅಲ್ಲೇನ ಲೈಟ್ ಇಲ್ಲ, ಬಟನ್ ಇಲ್ಲ, ಅವಾಗ ಏನೇನು ಇಲ್ಲ ವಿದ್ಯಾ.
ಹೌದು. ಹೌದು. ಇಲ್ಲ. ಹಾ.
ಈಗ ಲೈಟ್ ಬಟನ್ ಬರ್ಬೇಕಾದ್ರೆ ಎಲ್ಲಿದ್ ಹಿಡ್ಕೊಂಡು ಬಂದಾವು?
ಈಗ ಎಷ್ಟು ವರ್ಷ ಆತಮ್ಮ?
ಈಗ ಒಂದು ಎಂಬತ್ತ ಅರವತ್ತು ವರ್ಷ ಹಿಡ್ಕೊಂಡು ಈ ಕಡೆ ಬಂದಾವು ಬಟನ್ ಲೈಟ.
ಹೌದು.
ಮತ್ತ ಅವಾಗ ಏನೀಗ ಮಸಬಿನಾಳ ವಿದ್ಯಾ ಅದು ಹಿಡ್ಕೊಂಡು ಹೋಗಿದೆ ಆಮಲ ಅಲ್ಲಿ.
ಹೋದಂಗ ಕಾಣ್ತೈತಮ್ಮ.
ಏ ಸುಳ್ಳು ಹೇಳಕ್ ಒಂದು ಮಿತಿ ಬೇಕಲ್ಲ ವಿದ್ಯಾ, ಹಂಗೇನ ಸುಳ್ಳು ಹೇಳಬೇಡ ಅಂತ ಹೇಳ್ಬೇಕಾಗೈತಿ.
ಹಾ. ಹೌದು.
ಮತ್ತಿದ್ರಾಗ ಏನಂತ ಕೇಳ್ತಾಳ?
ಏನ್ ಕೇಳ್ತಾಳತಮ್ಮ?
ಬಹಳ ಚಂದ ಕೇಳ್ತಾಳ. ಏನಂತ?
ಏನ?
ಐದು ಮಂದಿ ನೀವು ಗಂಡ್ರದಾರಿ.
ಹಾ.
ಯಾರಿಗೆ?
ದ್ರೌಪದಿಗೆ.
ದ್ರೌಪದಿಗೆ ಐದು ಮಂದಿ ಗಂಡ್ರದಾರಿ.
ಹಾ.
ಕರೆ ಅಂತ ದುಷ್ಟ ದುಶಾಸನ ಸೀರಿ ಸೆಳಿತಿದ್ದ, ನೀವು ಐದು ಮಂದಿ ಹೋಗಿ ಯಾಕೆ ಕಾಪಾಡ್ಲಿಲ್ಲ?
ಹಾ.
ನಿಮ್ಮ ಗಂಡಸ್ಥಾನ ಎಲ್ಲಿ ಹೋಗಿ ತೋತಿಕಿ ಕೇಳ್ತಾಳ.
ಹೌದು. ಹೌದು.
ಏ ಗಂಡಸ್ಥಾನ ಎಲ್ಲಿ ಹೋಗಿ ತೋತ ನೀ ಕೇಳ್ತಿ, ಮತ್ ನೀ ನೆನಿಬೇಕಾದ್ರ ನಮ್ಮ ಅಪ್ಪನ ಗಂಡಸನ ಯಾಕೆ ನೆನದದಿ?
ಹಾ. ಯಾರು ನೆನೆಸ್ಯಾಳ?
ಯಾರ ನೆನೆಸ್ಯಾಳ?
ಕೃಷ್ಣ ಪರಮಾತ್ಮನ.
ಏ ನಿಮ್ ಗಂಡ ಮಕ್ಕಳ ಗಂಡಸ್ಥಾನ ಎಲ್ಲಿ ಹೋಗಿತ್ತು ಅಂತ ಕೇಳ್ತಾಳು.
ಹೌದು.
ಅಲ್ಲಿ ದ್ರೌಪದಿ ನೆನೆಸ್ಬೇಕಾದ್ರ ಅಲ್ಲೇನು ನಿಮ್ಮ ಅವ್ವಗಳು ನೆನೆಸಿಲ್ಲ, ಶೀರಿ ಬಿಡಪ್ಪ ಅಂತ ಹೇಳಿ ನಿಮ್ಮ ಅವ್ವಗಳು ನೆನೆಸಿಲ್ಲ.
ಇಲ್ಲ. ಇಲ್ಲ.
ಅಲ್ಲಿ ನನ್ನ ಕೃಷ್ಣ ಪರಮಾತ್ಮನ ಗಂಡಸನ ನೆನೆಸ್ಯಾಳ.
ಹೌದು.
ಮತ್ ನೀನು ಮರ್ಯಾದೆ ಕಾದ ಅವ್ನ್ ಗಂಡಸದಾನು, ಮತ್ ನೀ ಏನ್ ಕೇಳಾಕತ್ತಿದ್ ಅಪ್ಪಿಚ್ಚಗ ನಿನ್ನ ಪೀರಿ?
ಹಾ. ಹಂಗ ಕೇಳುವ ಇವ.
ಆ ಬರೇ ಕೇಳೋದಂದ್ರ ಹಂಗಿಲ್ಲ ಅದ.
ಹಾ.
ಅದಕ್ಕೆ ಕೇಳಾಕ ಒಂದು ಮಿತಿ ಐತಿ. ಹಂಗ ಅಲ್ಲಿ ದುಷ್ಟ ದುಶಾಸನ ಸೀರೆ ಸೆಳಿತಿದ್ದ.
ಹೌದು. ಹಾ.
ಅಲ್ಲಿ ಹೆಣ್ಮಕ್ಳು ಎಷ್ಟು ಮಂದಿ ಇದ್ರು?
ಎಷ್ಟು ಬಂದಿದ್ರ?
ಏ ಕೌರವ್ರ ಹೆಂಡ್ರ ನೂರು ಮಂದಿ ಇದ್ರ ಹೆಣ್ಮಕ್ಳ.
ಹಾ. ಹೌದು.
ಕೌರವ್ರ ಹೆಂಡ್ರ ನೂರು ಮಂದಿ ಹೆಣ್ಮಕ್ಳು ಇದ್ರ.
ಅದಾರ.
ಕುಂತಿ ಗಾಂಧಾರಿ ಇವ್ರಿಬ್ರು ಇದ್ರ.
ಹಾ.
ಮತ್ತೆ ಇವ್ರು ನೂರ ಎರಡು ಮಂದಿ ಹೆಣ್ಮಕ್ಳಿದ್ರು.
ಹೌದು.
ಹೋಗಿ ಮತ್ತೆ ನಮ್ಮ ಹೆಣ್ಮಕ್ಳ ಮಾನ ಹೋಗೈತೆ ಅಂತ ಕಾಪಾಡಬೇಕಾಗಿತ್ತು.
ಯಾಕೆ ಹೋಗಿಲ್ಲ ಅವ್ರ?
ಯಾಕೆ ಹೋಗಿಲ್ಲ?
ಆ ಹಕ್ಕಿನ ಬಿಡ್ತಿದ.
ಯಾಕೆ ಹೋಗಿಲ್ಲ ಅಂದ್ರ ನಮ್ಮ ದುಶಾಸನ ಗಂಜಾರ ಅವರು ನೂರ ಎರಡು ಮಂದಿ ಏನಂತೇಳಿ ಅಂಜಾರ, ಜೇರ ಕಡತ ನಾವು ದ್ರೌಪದಿನ ಬಿಡ್ಸಾಕ್ ಹೋದಿವಿ ಅಂದ್ರ ಏ ಆಕಿನ ಬಿಟ್ಟು ನಮ್ಮನ್ನ ಜಗ್ಗಿದ ಅಂದ್ರ ಹೆಂಗ್ ಮಾಡೋದು ಅಂತೇಳಿ ಇವ್ರು ಮಾನ ಮರ್ಯಾದೆ ಮುಚ್ಕೊಂಡ್ ಅಲ್ಲೇ ಕೂತಾರ.
ಹೌದು. ಹೌದು. ಏನಂತ? ಹಾ. ಹಿಂದಕ್ಕೆ ಹಿಂದಕ್ಕೆ ಸರ್ದಾರ.
ಹಂಗೇನ ಹೇಳಕ್ ಹೋಗಬೇಡ ವಿದ್ಯಾ.
ಹಾ.
ಅಲ್ಲಿ ನಿನ್ನ ಕಾಯ್ಬೇಕಾದ್ರೂ ಒಬ್ಬ ಗಂಡ ಮಗನ ಬಂದು ನಿನ್ನ ಕಾಯ್ಬೇಕಾಗೈತಿ.
ಹೌದು.
ಅಲ್ಲೇ ನಿಮ್ಮ ಮಗಳು ಬಂದು ಕಾದಿಲ್ಲ.
ಇಲ್ಲ.
ಅದಕ್ಕೆ ನಿನಗಿದ ಪ್ರಶ್ನೆ ಕೂತಾರ, ನಿನಗೆ ಕೊಡ್ಬೇಕಾಗೈತಿ.
ಹಾ.
ಅದಕ್ಕೆ ಏನಂತ ಕೇಳ್ತಾಳ?
ಮತ್ತೇನ್ ಕೇಳ್ತಾಳು?
ಏ ಬಾಳ ಚಂದ ಬರೇ ಕಟ್ಕೋತ ಹೋಗ್ಯಾಳ.
ಹಾ ಹಾ.
ಅದೇನು ಪದ ಅಲ್ಲ ಏನಲ್ಲ.
ಹೌದು.
ಏ ಸಭಾದಾಗ ಬಂದ ನೀನು ಎಣ್ಣೆ ಹಚ್ಚಂತೀಯ, ಏ ನಿಂದ ನಿನಗ ತಿಳದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ, ನಿಂದ ನಿನಗ ತಿಳದಿಲ್ಲ ರೀತಿಯ. ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದಾತೆ. ಏ ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದಾತೆ. ತಾಯಿಯಿಂದ ಹುಟ್ಟ್ಯಾರ ಅಂತ ಹೇಳ್ತಿ. ಏ ಯಾವ ನಕ್ಷತ್ರ ಹೇಳಮಿತೆ. ಮತ್ತೊಮ್ಮೆ ಕೇಳ, ಯಾವ ನಕ್ಷತ್ರ ಹೇಳಮಿತೆ. ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರುತ್ತ ಎಳೆಯಾಡಬೇಕ ಇದರ ಗತಿಯ. ಶಾಹೀರ ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ ನಿನ್ನ. ಶಿವ ಹುಟ್ಟ್ಯಾನ ಹೇಳ ಯಾವ ದಿನ. ಬಾಣ್ಯತಾನ ಮಾಡಿದಕ್ಕೆ ಹೆಸರೇನ, ಮಾಡಿದಕ್ಕೆ ಹೆಸರೇನ
ಮಾಡ್ದಕ್ಕೆ ಹೆಸರೇ ನಾ ಹೆಸರು ಮಾಡ್ದಕ್ಕೆ ಹೆಸರೇ
ಕೇಳಿ ಬಾರ ನಿನ್ನ ಗುರುವೇನ. ಏ ಗಂಡಿನ ವಿಸ್ತಾರ ನಿನಗ ಹೇಳತೀನ, ಗುರು ಮಾರ್ಗ ಒಂದ ಬ್ಯಾರೇತೆ. ಮತ್ತೊಮ್ಮೆ ಕೇಳ, ಗುರು ಮಾರ್ಗ ಒಂದ ನಿರಾಕಾರ ಕಾರವನಿಂದ ಪಟಿ ಪೂರಾಗ ಮಗನೀತಿಯ. ಮುರದ ನಿರಾಕಾರ ಮಾಡ್ಯಾನ ಆಕಾರ. ಏ ಶಿವನಿಂದ ಸೃಷ್ಟಿಯಾಗ ನಡೆದತೆ. ಮತ್ತೊಮ್ಮೆ ಕೇಳ, ಶಿವನಿಂದ ಸೃಷ್ಟಿಯಾಗ ಬೆಳದತೆ. ಮಾದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದಳ ನಿಮ್ಮ ವಿಶೇಷಕ್ತಿಯ. ಯಾರದಿಂದ ಹುಟ್ಟಿ ಬಂದಾಳ?
ಯಾರಿಂದ?
ಮಾದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದಾಳ ನಿಮ್ಮ ಶಕ್ತಿ.
ಹೌದು. ಹಾ.
ಅದಕ್ಕ ನಿನಗೆ ಹೇಳ್ತಾನ, ತಯಾರು ಮಾಡಿದವ ನಾನ, ನಿನ್ನ ಭೂಮಿಗೆ ತಂದ ಬಿಟ್ಟವ ನಾನ, ಇದನ್ನೆಲ್ಲ ನಾ ಮಾಡೀನಿ ಅಂದ್ರೆ ಸೃಷ್ಟಿಕರ್ತ ನಾದನಿ.
ಹೌದು. ಹೌದು. ಹೌದು.
ನಿಮ್ಮ ಒಂದೇನು ಕಾರಣ ಬಿದ್ದಿಲ್ಲ ಇದ್ರಾಗತ್ತ ಹೇಳೇನಿ ವಿದ್ಯಾ ನಿನಗ.
ಹಾ.
ಆದ್ರೂ ಸಹಿತ ಏನ್ ಮಾಡಕತ್ಯಾಳ?
ಏನ್ ಮಾಡ್ತಾರ ತಮ್ಮ?
ಏ ಜಗತ್ತದಾಗ ನಾನ ಹೆಚ್ಚಿಗದಾನಿ, ತಾಯಿ ಅಂದ್ರೆ ಹೆಚ್ಚಿನ ಕೆದಾಳು ದೊಡ್ಡ ಕೆದಾಳು ತೀ ಕೇಳಾಕೈತಾಳ, ಸುಳ್ಳು ಒಂದು ಗೋಳು ಒಂದು.
ಹೌದು. ಹಾ.
ಅದಕ್ಕ ಏನಂತ ಕೇಳ್ತಾಳ?
ಏನ್ ಕೇಳ್ತಾರಪ್ಪ?
ಅಂತ ನಿಮ್ಮ ಗಂಡ ಮಕ್ಕಳೇ ಅಲ್ಲ ಏನ್ ಮಾಡ್ಯಾರತ್ತ?
ಹಾ. ಏನ್ ಮಾಡ್ಯಾರ?
ಸೀರೆ ಉಟ್ಟರಿ ನೀವ, ಎಂತ ಗಂಡ ಮಕ್ಕಳು ನೀವು ಆತ ಕೇಳಾಕೈತಾಳ.
ಹೌದು. ಹೌದು.
ವಿದ್ಯಾ ಬಂದು ಕೇಳ್ತಾಳ ಏನಂತ?
ಏನಂತ?
ಏ ನಿಮ್ಮ ಭೀಮ ಸೀರೆ ಉಟ್ಟಾನ, ಮತ್ತ ಅರ್ಜುನ ಸೀರೆ ಉಟ್ಟಾನ, ಕೃಷ್ಣ ಸೀರೆ ಉಟ್ಟಾನ, ವಿಷ್ಣು ಸೀರೆ ಉಟ್ಟಾನ, ಎಲ್ಲಾರು ಸೀರೆ ಉಟ್ಟಾರ ನಿಮ್ಮ ಅವ್ರ.
ಹೌದು. ಹಾ. ಹಾ. ಹೌದು. ಹಾ.
ಅತಿ ಕೇಳಾಕತ್ಯಾಳ.
ಎಲ್ಲಾರು ಹೆಣ್ಣಾಗ್ಯಾರ ಅಂತ ಹೇಳ್ತಾಳ.
ಎಲ್ಲಾರು ಹೆಣ್ಣಾಗ್ಯಾರ ಅತಿ ಕೇಳ್ತಾಳ.
ಹಾ.
ಏ ಸೀರೆ ಅಂದ್ರ ವಿದ್ಯಾ ನಿನ್ನ ಸೀರೆ ಹುಟ್ಟಿಲ್ಲ ಅವರ.
ಹೌದು.
ಅಲ್ಲಿ ಅವತಾರ ತೊಡಬೇಕಾದ್ರೆ ಎಂತ ವಸ್ತು ಮಾಡಿ ತೊಟ್ಟಾರ?
ಯಾತ್ರೆ ಸಂಬಂಧ ಹುಟ್ಟಾರ.
ಶಾಂತಿ ಎಂಬು ಎಳೆ ತಗದ, ನಿರ್ಗುಣ ಎಂಬು ಮಗ್ಗ ಹೂಡಿ, ನಿಧಾನ ಎಂಬು ಲಾಳಿಗೆ, ಜ್ಞಾನ ಅನ್ನುವಂತ ಪುಕ್ಕಡಿ ಸುತ್ತಿ ನಿರ್ಬೈಲಿ ಸ್ವರೂಪ ವಸ್ತು ಮಾಡಿ ತೊಟ್ಟಾರ.
ಹಾ. ಹೌದು. ಹಾ.
ಎಂತಾದ ವಸ್ತು?
ಎಂತಾದ?
ನಿರಾಕಾರ ನಿರ್ಬೈಲ ಸ್ವರೂಪ ವಸ್ತು ಮಾಡಿ ತೊಟ್ಟಾರ.
ಯಾರು?
ಏ ನಿನ್ನ ಬಣ್ಣದ ಬಣ್ಣದ ಸೀರೆ ಅವ್ರು ಹುಟ್ಟಿಲ್ಲ, ಬಣ್ಣ ಕೂಡ ಅಂತಲೇ ನಿನ್ನ ಸೀರೆ ಆಕತಿ, ಅವ್ರ ನಿನ್ನ ಸೀರೆ ಹುಟ್ಟಿಲ್ಲ.
ಇಲ್ಲ. ಹೌದು.
ವಿದ್ಯಾ ನಿರಾಕಾರ ಎಂಬ ನಿರ್ಬೈಲು ಅನ್ನುವಂತ ವಸ್ತು ಮಾಡಿ ತೊಟ್ಟಾರ.
ಹಾ.
ಸೀರೆ ಅಂತೇಳಿ ನಿನಗೇನು ಕನಸದು ಬಿದ್ದೈತನ?
ಹಾ.
ಅವ್ರು ಎದಕ್ಕೆ ಅವತಾರ ತೊಟ್ಟಾರ?
ಯಾತಕ?
ಎದಕ್ಕೆ ಅವತಾರ ತೊಟ್ಟಾರ ಅಂದ್ರೆ ನಿನ್ನ ಹೆಣ್ಣಿನ ಮಾನ ಉಳಿಸೋದಕ್ಕಾಗಿ ಅವತಾರ ತೊಟ್ಟಾರ.
ಹೌದು.
ಯಾಕಂದ್ರ ಅಲ್ಲಿ ಭೀಮ ಯಾದಕ್ಕೆ ಅವತಾರ ತೊಡಬೇಕಾಗೈತಿ?
ಯಾತ್ರ ಸಂಬಂಧ?
ಯಾಕೆ ತೊಡಬೇಕಾಗೈತಿ ಅಂದ್ರ ಕೀಚಕ ಮನಸ್ಸು ಮಾಡಿದ ಈ ಮಸಬಿನಾಳ ದ್ರೌಪದಿ ಮ್ಯಾಲ.
ಹೌದು.
ಅಲ್ಲಿ ವಿರಾಟ್ ರಾಜನ ಆಸ್ಥಾನದಾಗಿದ್ದಾಗ ತಮ್ಮ ಜೇರ ಕಡ್ತ ನಮ್ಮ ಭೀಮ ಅವತಾರ ತೊಡ್ಲಿಕ್ಕ ಈಕೆ ಕೀಚಕನ ಕೈಯಾಗ ಸಿಕ್ಕ ಹರೋಹರ ಹಾಕಿಳ ಏನಕ್ಕ ದ್ರೌಪದಿ.
ಹಾ. ಏನಾಗಿತ್ತು? ಹೌದು.
ಅದಕ್ಕೆ ಯಾಕೆ ಮಾನ ಉಳಿಸ್ಬೇಕಾಗೈತಿ?
ಯಾತಕ?
ಹೆಣ್ಣಿನ ಮೇಲೆ ಮನಸ್ಸು ಮಾಡ್ಯಾನ ಅಂದ ಬಳಕ ಅವನು ಬಿಡಬಾರ್ದಂತ ತಿಳ್ಕೊಂಡು ಭೀಮ ಅವತಾರ ತೊಟ್ಟ ಹೋಗಿ ಕೀಚಕನ ಎರಡು ಕಾಲು ಕೀಚು ಉಗದಾನ.
ಏನ್ ಮಾಡ? ಹೌದು.
ಭೀಮ ಮ ಜೇರ್ ಕಡ್ತ ಕೀಚಕನ ಕೈಯಾಗ ಈ ಮಸಬಿನಾಳ ದ್ರೌಪದಿ ಸಿಕ್ಕಿಳ ಅಂದ್ರ ಅವ ಕೀಚಕ ಏನ್ ಮಾಡ್ತಿದ್, ಈಕಿ ಎರಡು ಕಾಲು ಗೀಚು ಉಗಿದು ಬಿಡ್ತದ ಅವ.
ಹಾ. ಏನಾಗಿತ್ತ? ಅದ್ರ ಸಂಬಂಧ ನಿನ್ನ ಮಾನ ಕರ್ದನ ಅಲ್ಲಿ.
ಬ್ಯಾಡ ಅಂತೇಳಿ ಅಲ್ಲಿ ಮಾನ ಭೀಮಕಾದ.
ಹೌದು.
ಮತ್ತೆ ಇಲ್ಲಿ ಕೃಷ್ಣ ಪರಮಾತ್ಮ ಅವತಾರ ತೊಟ್ಟಾನ.
ಎಲ್ಲಿ? ಹೌದು.
ಯಾಕ ತೊಟ್ಟಾನ?
ಯಾಕ?
ಯಾಕ ತೊಟ್ಟಾನ ಅಂದ್ರ ಸತ್ಯಭಾಮಿ ಇದ್ದಕ್ಕಿ ಕೃಷ್ಣನ ಕಡೆನ ವರ ಬೇಡ್ಯಾಳ.
ಏನ್ ಮಾಡ್ಯವು? ಹಾ.
ಶಕ್ತಿ ಪೂಜೆ ಹಾಕ್ತಾನ ಮನ್ಯಾಗ, ಅಲ್ಲಿ ಗಂಡ ಮಕ್ಕಳು ಯಾರು ಬರಬಾರ್ದಂಗ ನನಗ ವರ ಕೊಡತ್ತೇಳಿ ಕೃಷ್ಣನ ತೇಕ ಸ್ವತಃ ಗಂಡನ ತೇಕ ವರ ಬೇಡ್ಕೊಂಡಾಳ ಮಸಬಿನಾಳ ಸತ್ಯಭಾಮಿ.
ಹಾ. ಹಾ. ಹೌದು.
ಎಲ್ಲಿ ಬೇಡ್ಕೊಂಡಾಳ? ಈ ಕಣದಾಳ ಕೃಷ್ಣ ಪರಮಾತ್ಮನ ತೇಕ ಬೇಡ್ಕೊಂಡಾಳ ಮಾನ್ಯ.
ಹಾ.
ಬೇಡ್ಕೊಂಡಾಗ ಈಕೆ ಕೊಡ್ಬೇಕಾಗೈತಿ ತಮ್ಮ.
ಹೆಂಗ?
ಹಂಗ ಕೊಡಾಕ ಬರ್ತೈತೇನ?
ಹಾ.
ಹಾ ಕೊಡಾಕ ಬರಂಗಿಲ್ಲ.
ಏನ್ ಮಾಡ್ರು?
ಕಾಲಕ್ಕೆ ಬಿದ್ದು ಕೇಳ್ತಾಳ ಕೃಷ್ಣ ಪರಮಾತ್ಮ.
ಹಾ.
ನೋಡ ಕೃಷ್ಣ ಪರಮಾತ್ಮ, ಇವತ್ತು ನಮ್ಮ ಮನ್ಯಾಗ ಶಕ್ತಿ ಪೂಜೆ ಹಾಕಾಕಿದಾನಿ, ಅಲ್ಲಿ ಗಂಡ ಮಕ್ಳು ಯಾರು ಬರಬಾರ್ದಂಗ ನನಗೆ ಆಶೀರ್ವಾದ ಮಾಡ ಭಗವಂತ ಅಂತ ಹೇಳಿದಾಗ ಅಕ್ಕಿ ಮಾತಿಗಾಗಿ ಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಹಾ. ಹೇಳಿದಾಗ ಏನ್ ಮಾಡು?
ಏ ಸತ್ಯಭಾಮಿ, ನೀ ಬೇಡಿದಂಗ ಎಲ್ಲಾಗ್ಲತ್ತೇಳಿ ಆಶೀರ್ವಾದ ಮಾಡ್ಯಾನ.
ಹೌದು.
ಮಾಡಿದಕ್ಕಾಗಿ ಶಕ್ತಿ ಪೂಜೆ ಏನ್ ಮಾಡ್ಯಾಳ?
ಏನ್ ಮಾಡು?
ಮನ್ಯಾಗ ಶಕ್ತಿ ಪೂಜೆ ಹಾಕ್ಯಾಳ ಸತ್ಯಭಾಮಿ.
ಹಾ.
ಹಾಕಿದಾಗ ಕೃಷ್ಣ ಪರಮಾತ್ಮಗೆ ಹೇಳ್ತಾಳ, ಏ ಕೃಷ್ಣ ಪರಮಾತ್ಮ, ನಾರ ಶಕ್ತಿ ಪೂಜೆ ಹಾಕ್ಯಾನಿ, ಗಂಡ ಮಕ್ಕಳು ಯಾರು ಬರಬಾರ್ದಂಗ ನೀನ ವರ ಕೊಟ್ಟದಿ.
ಏನ? ಹಾ. ಹೌದು. ಹಾ.
ಈಗ ನನ್ನ ತೇಕ್ ಒಂದ ಮುತ್ತಿನ ಹಾರ ಐತಿ ಮನ್ಯಾಗ, ಇದನ್ನ ಹೆಂಗ ಹೋಯ್ತಿ ಒಯ್ ನೋಡುನು ಅಂತಾಳ.
ಹೌದು.
ಹ್ಞೂ ಯಾರಾಕೆ?
ನೋಡಿ ಎಟ್ಟ ಆಡ ಹೂಡ್ಯಾಳ ಮಸಬಿನಾಳ ಸತ್ಯಭಾಮಿ.
ಸತ್ಯಭಾಮೆ. ಹೌದು.
ಈಕೆ ಆಟ ಹಿಂಗ ಮಾಸ್ತರ್, ಯಾಕಂದ್ರ ಆಟ ಹೂಡಿ ಹೂಡಿ ಆ ಕೃಷ್ಣ ಪರಮಾತ್ಮನ ಕೈಯಾಗ ಸೋತು ಸುಣ್ಣ ಹಾಕಿ ಕೂತಾಳ ಈಕಿ ಸತ್ಯಭಾಮಿ.
ಹಾ. ಹಾ, ಅವಾಗ ಏನ್ ಮಾಡ್ರಿ ಮತ್ತ?
ಹೇಳ್ತಾಳ ಮುತ್ತಿನ ಹಾರ ಒಯ್ಯ ಅಂದಾಗ ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಏ ಎಲ್ಲಾರ ಜೋಡಿ ವಾಕ್ವಾದಕ್ಕೆ ಬಿಡ, ಏ ಸತ್ಯಭಾಮಿ ನಾನು ಜೋಡಿ ವಾಕ್ವಾದಕ್ಕೆ ಬೀಳಬೇಡ ಅಂತ ಹೇಳ್ತಾನ ನಾವು ಕೃಷ್ಣ ಪರಮಾತ್ಮ.
ಹಾ. ಏನಂತ? ಹಾ. ಹೌದು.
ಏ ನಾನು ಅವತಾರ ಹೇಳ್ತಾವ ಗೊತ್ತೈತಿಲ್ಲ ನಿನಗಂದವ.
ಏನಂತ?
ಹತ್ತು ಅವತಾರದವ್ ನಾ ಯಾವ ಅವತಾರ ತಾತ ನನಗ ಗೊತ್ತಿಲ್ಲ, ನಾನು ಜೋಡಿ ವಾಕ್ವಾದಕ್ಕೆ ಬೀಳಬೇಡ ಅಂದವ ಸತ್ಯಭಾಮಿಗೆ.
ಹೌದು. ಹಾ.
ಆದ್ರೂ ಈಕೆ ಕೇಳಲಿಲ್ಲ.
ಏನ್ ಮಾಡು?
ಒಯ್ ಅದನ್ನ ಹೆಂಗ ಹೋಯ್ತಿ ಮುತ್ತಿನ ಹಾರ ಅಂದಳು.
ಹಾ.
ಅಂದಾಗ ಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಏನ್ ಮಾಡು?
ಅವ ಏನ್ ಮಾಡ್ತಾನಂದ್ರ ಆ ನಿರಾಕಾರ ವಸ್ತು ತೊಟ್ಟುಕೊಂಡು ಬಂದಾನ.
ಹೌದು.
ಬ್ರಹ್ಮಾಂಡ ಬುಟ್ಟಿ ತಲೆ ಮೇಲೆ ಇಟ್ಕೊಂಡಾನು.
ಹಾ.
ಕೈಯಾಗ ಒಂದು ಮನ್ಮಥನ ಅನ್ನುವಂತ ಕೂಸನ ಹಿಡದಾನ.
ಹಾ.
ಹಿಡಿದು ಏನಂತ ಹಾಡ್ಕೋತ ಬಂದಾನ.
ಮನಮೋಹನ ಮನಮೋಹನ ಮನದ ಮನೋರಂಜನ ಬಾಲ ಜೋ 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 ರೇ.
ಹೌದ ಹೌದು. ರಂಜನ ಬಾಲ ಜೋ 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 ರೇ ಇಟ್ಟ ಹಾಡ್ಕೋತ ಬಂದಾನ ನಾವು.
ಹಾ, ಬರೋಟ್ಟಿಗೆ ಏನಾಗಿತ್ತು?
ಬರುವಟ್ಟಿಗೆ ಈ ಮಶೆ ಮಶೆಬನಾಳ ಸತ್ಯಭಾಮಿಗೆ ಹೆಂಗ ಬಿದ್ದಿರ್ಬೇಕು ಹೇಳದ ಕಿವ್ಯಾಗ.
ಹ್ಞೂ, ಏನ್ ಮಾಡ್ತಾಳ?
ಹಾ,
ಈಗ ದೂತಿನ ಕಳಿಸ್ತಾಳ ತಮ್ಮ.
ಹ್ಞೂ, ಏನಾತ?
ಅಲ್ಲಿ ಕೊರಿ ಕೊರವಂಜಿ ಬಂದಾಳ.
ಅಲ್ಲಿ ಹೊಂಟಾಳ ಕೊರವಂಜಿ ಕರ್ಕೊಂಬರೋಗ ತಿಕ್ಕೆ ಕಳಿಸ್ಯಾಳ.
ಹಾ.
ಅವೇನ ಕರಿ ಅಂತೇಳಿ ನಿನಗ ಪತ್ರ ಅದು ಬರ್ದಿದನ?
ಇಲ್ಲ.
ಹ್ಞೂ, ಅಲ್ಲಿ ಬರಿತಾನ ಪತ್ರ.
ಅವ ಏನೂ ಬರ್ದಿಲ್ಲ.
ಹಾ.
ಹಾ.
ಸ್ವತಃ ಈಕೆ ಹೋಗ್ಯಾಳ ಕಳಿಸ್ಯಾಳ.
ಹ್ಞೂ.
ಹೌದು.
ಕಳಿಸಿದಾಗ ಅವ ಕೃಷ್ಣ ಪರಮಾತ್ಮ ಅಂದ, ಏ ನಿಮ್ಮ ಸತ್ಯಭಾಮಿ ಕರಿಯತ್ತಾಳ ಅಂದ್ರ ಬಾಳ ಚಲೋ ಆತು, ಆಕೆ ಕರಿಯೋದಕ್ಕಾಗಿ ನಾ ಬಂದ ನಡಿ ಅಂದ ಅವ ದೂತಿಗೆ.
ಏನಂದ್ರು? ಹಾ. ಹೌದು.
ಅಂದ್ ಇಬ್ರು ಕೂಡಿ ನಡೆದಾರ.
ಹಾ.
ನಡೆದಾಗ ಏನಾಗೈತಿ, ಬಾಗಿಲ ಹೊರಗ ಅವದಾನು, ಮನಿ ಒಳಗ ಹಾಕಿದಾಳ ಸತ್ಯಭಾಮಿ.
ಹಾ. ಹೌದು.
ಯಾ ಸತ್ಯಭಾಮಿ?
ಯಾವ ಸತ್ಯ ಮಾಮಿ?
ಮಹಿಷಿಮನಾಳ.
ಮಶೀಬನಾಳ ಸತ್ಯಭಾಮಿ.
ಹಾ ಹಾ.
ಅವಾಗ ಏನಾತು?
ಈಕ ಮನಿ ಒಳಗಿದ್ದ ಹೇಳ್ತಾಳ ಕೃಷ್ಣ ಪರಮಾತ್ಮನ ನೋಡಿ, ಏ ದೂತಿ ಯಾಕೋ ಈ ಕೊರಿವಿ ಮ್ಯಾಲ ನನ್ನ ಮನಸ್ಸಾಗೈತೆ ಅಂದಾಳ.
ಹೌದು. ಹಾ.
ಈಗ ನೋಡ ಪಿಚ್ಚಗಣ್ಣಿನ ಪೀರಿ ಸತ್ಯಭಾಮಿ
ಹೌದು.
ಅಂತದೇನ ಅಲ್ಲಿ ಹೊಳಿತಿತ್ತ ಸತ್ಯಭಾಮಿ,
ಹಾ
ಹಾ.
ಏನು ನೋಡಿ ಮನಸ್ಸು ಮಾಡಿದಿ?
ವೇಸ್ ತೊಟ್ಟು ಬಂದ.
ಇನ್ನಾವು ಬಾಗಲು ಹೊರಗದಾನ,
ಹಾ ಹಾ.
ಹೌದು.
ಈಗ ಬಾಗಲು ಮನ್ಯಾಗ ಅದಾಳ, ಇನ್ನ ಒಳಗ.
ಹಾ.
ಒಳಗಾದಾಳ.
ಅಂತದೇನ ಕಾಣೈತಿ ಅಲ್ಲಿ, ಏನು ಚಮಕದ ಹೊಳಿತೈತಿ ಆಮಲ ಮತ್ತು ವಿದ್ಯಾಗ.
ಜಡಿಯ ಬಿಚ್ಚಿದೆ ನಮ್ಮ ಸಂಪಿಗೆ ಹಾರವನಚೆ.
ಹೌದು ಹೌದೌದು.
ಅವಾಗ ಏನ್ ಮಾಡ್ತಾರ ತಮ್ಮ?
ಏನು ಮಾಡ್ತಾನ?
ಅಂಗವೆಲ್ಲ ಲಿಂಗದಾಸ್ತಿ, ಜಗವೆಲ್ಲ ಜಂಗಮನಾಸ್ತಿ, ಇನ್ನುಳದಾಸ್ತಿ ನನ್ನದಾವದಯ.
ಹೌದು. ಹೌದು ಹೌದ್ರಿ.
ಹೌದೌದು ಹೌದ್
ಗುರು ಮಲ್ಲಿನಾಥ,
ಹೌದ್.
ಹೌದ್.
ಗುರು ಮಲ್ಲಿನಾಥ.
ಆ ಅಂದಾರ್ರಿಪ್ಪ ಜ್ಞಾನಿಗಳ.
ಮಂಗಕ್ಕೆ ಮಣಿ ಇಲ್ಲ, ಲಿಂಗಕ್ಕೆ ಕೊನೆ ಇಲ್ಲ, ಸಂಗ ಪರತ್ಯಾಗಿಗೆ ಸುಖ ಇಲ್ಲ,
ಹಾ ಹಾ.
ಹೌದ್
ಜಂಗಮಗೆ ಮರನಿಲ್ಲ ಜನಲಿಲ್ಲ ಅಂದ ಗುರು ಮಲ್ಲಿನಾಥ.
ಹೌದ್ ಹೌದ್ ಹೌದು.
ಹೌದ್ ಹೌದು, ಕರೆ ಐತಿ.
ಅವಾಗ ಏನ್ ಹೇಳ್ತಾರ?
ಏನಂತ ಹೇಳ್ತಾರ?
ಅಲ್ಲಿ ಅಟ್ಟ ಮಾಡ್ಕೊಂಡು ಬಂದಿದ್ದ ಕರೆ ಏನು ನೋಡಿ ಮನಸ್ಸು ಮಾಡಿದಿ?
ಏನು ನೋಡಿ ಮನಸ್ಸು ಮಾಡಿದೆ ಸತ್ಯಭಾಮಿ?
ಹೌದು
ಅಂತದ್ ಏನು ನಿನಗೆ ಚಮಕು ಹೊಳದೈತಿ?
ಹೌದು.
ಸ್ವತಃ ಅವನ ಕೈಯಾಗ ಏನು ಮಾಡ್ಯಾಳ?
ಏನ್ ಮಾಡೋದು?
ಮುತ್ತಿನ ಹಾರ ಈಕೆ ಸತ್ಯಭಾಮಿ ಕ್ವಾಟ ಕಳಿಸ್ಯಾಳ.
ಹೌದು.
ಯಾರ ಕೈಯಾಗ?
ಯಾರ ಕೈಯಾಗ?
ಆ ಕೊರವಂಜಾಗ ಏನು ಬಂದದ ನೋಡು, ಅವನ ಕೈಯಾಗ ಮುತ್ತಿನ ಹಾರ ಕ್ವಾಟ ಕಳಿಸ್ಯಾಳ ಮರುಳಾಗಿ.
ಹೌದು. ಹಾ.
ಮತ್ತ ಅಲ್ಲಿ ಅಂತ ಮರುಳು ಮಾಡ್ಯಾನಂದ್ರ ನೀ ಏನು ಬಿಡು ವಿದ್ಯಾ, ಇದು ಬೇರೆ ತಗದ, ನಿನಗೇನು ಹೇಳಂಗಿಲ್ಲ ನಾ ಏನು.
ಹೌದು. ಹಾ.
ಅದಕ್ಕ ಅಂತವ್ರ ಸುದ್ದಿ ಹಂಗಾಗೈತಿ.
ಏನ್ ಮಾಡ? ಹೌದು.
ಆದ್ರ ಈಕೇನು ಕೇಳ್ತಾಳ?
ಏನ್ ಕೇಳ್ತಾರಪ್ಪ?
ಏ ದ್ರೌಪದಿದ ಒಂದು ವಿಷಯ ಕೇಳಕತ್ತಾಳ ಬಹಳ ಚಂದ.
ಏನಂತ?
ಅಕ್ಕಿನ ಯಾಕೆ ನೀವು ಐದು ಮಂದಿ ಕೊಟ್ಟರಿ
ದ್ರೌಪದಿನ
ಪ್ರಶ್ನೆ ಇಟ್ಟಾಳ.
ಐದು ಮಂದಿ ಗಂಡ್ರಿದ್ರಿ,
ಯಾಕೆ ಕೊಡ್ಬೇಕಾಗೈತೆ ಅಂದ್ರ ದುರ್ಯೋಧನ ದ್ರೌಪದಿನ ಆಕಿ ಯಾಕೆ ಆಕಿನ ಬೇಡಬೇಕಾಗೈತೆ ಅಂದ್ರ, ಏನ ಪಾಂಡವರಿಗೆಲ್ಲ ಏನ ದ್ರೌಪದಿ ಒಬ್ಬಕ್ಕೆ ಹೆಂಡತಿದಾಳ ಅಂತ ತಿಳಿದೇನು ವಿದ್ಯಾ?
ಯಾಕ? ಯಾತ್ರ ಸಂಬಂಧ ಬೇಡ? ಇಲ್ಲ
ಪಾಂಡವರಿಗೆಲ್ಲ ದ್ರೌಪದಿ ಒಬ್ಬಕ್ಕೆ ಹೆಂಡತಿಲ್ಲ.
ಇಲ್ಲ.
ಮತ್ತವ ದುರ್ಯೋಧನ ನಿಮ್ಮ ಹೆಂಡತಿಗಳು ಎಲ್ಲಾರನು ತಂದಿಡ ತನಬೇಕಾಗಿತ್ತವ.
ಹಾ. ಅಣಬೇಕಾಗಿತ್ಲ.
ಬರೇ ದುರ್ಪ ದ್ರೌಪದಿನ ತಂದ ಆಟ ಇಡತ್ ಯಾಕಂದವ?
ಯಾಕಂದ?
ದುರ್ಯೋಧನಲ್ಲಿ ಯಾಕೆ ಆಕಿನ ಆಟ ಇಡಂದಂದ್ರ ಆಕೆ ಹಿಂದ ಒಂದು ದಗದ ಮಾಡ್ಯಾಳ.
ಹಾ. ಏನ
ಏನು ದಗದ ಮಾಡ್ಯಾಳ ಅಂದ್ರ, ತಾ ಮಾಡಿದ ತಾನ ಉಣಬೇಕಾಗೈತೆ ಮಾಸ್ತರ್ ದ್ರೌಪದಿ.
ಏನ್ ಮಾಡ್ಯಾವ? ಹಾ.
ಪಾಂಡವರೆಲ್ಲ ಕೂಡಿ ಏನು ಮಾಡ್ಯಾರು? ಒಂದಾನೊಂದು ಟೈಮ್ದಾಗ ಮಾಯಾದರ ಮನೆ ಸಜ್ಜು ಮಾಡ್ಯಾರ.
ಹೌದು.
ಮಾಯಾದರ ಮನೆ ಸಜ್ಜು ಮಾಡಿದಾಗ ಎಲ್ಲಾರು ನೋಡಾಕ ಬರ್ಬೇಕಂತೇಳಿ ಡಂಗರ ಸಾರಿರು ಎಲ್ಲಾರು ನೋಡಾಕತ್ತೇಳಿ ಹೋಗುವಾಗ ದುರ್ಯೋಧನ ವಿಚಾರ ಮಾಡ್ತಾನ, ಈ ಪಾಂಡವರೆಲ್ಲ ಹೆಂಗ ಅದನ್ನ ಮಾಯಾದರ ಮನೆ ಸಜ್ಜು ಮಾಡ್ಯಾರು, ಇದನ್ನ ನಾನು ನೋಡಿ ಬರ್ಬೇಕನ್ನುವಂಥದ್ದು ದುರ್ಯೋಧನ ಮನುಷ್ಯನ್ಯಾಗ ಬಂದೈತಿ.
ಹಾ. ಹೌದು. ಹಾ. ಏನಂತ? ಹೌದು. ಹೌದು.
ಬಂದದಕ್ಕಾಗಿ ಏನಾಗೈತಿ?
ಏನ್ ಮಾಡ್ಯಾರು?
ದುರ್ಯೋಧನನು ಅಲ್ಲಿಗೆ ಹೋಗ್ಯಾನ.
ಹಾ.
ಹೋದಾಗ ಏನಾತು?
ಏನ?
ಮಾಯಾದರ ಮನ್ಯಾಗ ಹೋಗೋ ದಾರಿ ಗೊತ್ತಾತ ಖರೆ, ಬರೋ ದಾರಿ ತಿಳಿಲಿಲ್ಲ ಅವಾಗ ದುರ್ಯೋಧನ.
ಹೌದು. ಅವಾಗ ಏನ್ ಮಾಡ್ತಾರು?
ಅದಕ್ಕೆ ಏನ್ ಮಾಡ್ತಾನು, ಅವಸರ ಮಾಡಿ ದಾರಿ ಹುಡುಕಾಡ್ಕೋತ ಬರ್ತಿದ್ದ.
ಹಾ. ಬರೋ ಟೈಮ್ದಾಗ.
ಕೆಳಗ ನೆಲಾನ ಕಾಣ್ತೈತಿ ಖರೆ, ನೆಲ ಆಯ್ತದ ತಿಳಿದ ಕಾಲಿಡಕ್ ಹೋದ.
ಹೌದು. ಹೌದು.
ತೆಳಗ ನೀರಿ ನೀರಿತ್ತು, ಕಾಲು ಜಾರಿ ತೆಳಗ ಬಿದ್ದಾನ.
ಹೌದು.
ಯಾರ?
ದುರ್ಯೋಧನ.
ದುರ್ಯೋಧನ.
ಹಾ.
ದುರ್ಯೋಧನ ಕಾಲು ಜಾರಿ ತೆಳಗ ಬಿದ್ದಾಗ ಯಾರು ನೋಡಿಲ್ಲ ಬಾ ಅಂತೇಳಿ ಮ್ಯಾಲೆ ಎದ್ದು ಬರ್ತಿದ್ದ.
ಹಾ. ಹೌದು.
ಬರುಗುಟ್ಟಿಗೆ ಯಾರು ನೋಡಿದ್ರ?
ಯಾರು ನೋಡ್ರು?
ದ್ರೌಪದಿ. ದ್ರೌಪದಿ
ಮ್ಯಾಲ್ ನಿಂತ್ಕೊಂಡ.
ಮಂದಿರ ಮ್ಯಾಲ ನಿಂತ ನೋಡ್ಯಾಳ.
ಹೌದು.
ನೋಡಿ ಏನಂತೇಳ ನಕ್ಕಾಳು, ನೀ ಅಂದಕನ ಮಗ ಅಂದಕ ಇದೆ ಅಂತ ಹೇಳಿ ಹಾಸಿ ಮಾಡಿ ನಕ್ಕಾಳ.
ಏನಂತ?
ಅಂದ್ರ
ಹಾ.
ಅಂದಕ್ಕ ನಮಗ ಅಂದಕಂದ್ರ ಏನ?
ಏನ?
ನೀ ಕುಡ್ಡ ನಮಗ ಕುಡ್ಡ ಇದಿ, ನಿನಗ ದಾರಿ ಕಾಣ್ಲಿಲ್ಲ ಅಂತೇಳಿ ಹಾಸಿ ಮಾಡಿ ನಕ್ಕಾಳ.
ಹಾ, ನಕ್ಕದಕ್ಕಾಗಿ ಏನ್ ಮಾಡಿದ್ರು?
ನಕ್ಕದಕ್ಕಾಗಿ ಆ ದುರ್ಯೋಧನ ಹೇಳ್ತಾನು, ಏ ನನ್ನ ಮಾನ ಇಂತಲ್ಲಿ ಕಳೆದ ಅಂದ ಬಳಕ ಒಂದು ದೊಡ್ಡ ಸಭಾದಾಗ ನಿನ್ನ ಮಾನ ನಾ ಕಳೀಲಿಕ್ಕ ಇವತ್ತು ನಾ ದುರ್ಯೋಧನ ಅಲ್ಲ ಅಂತೇಳಿ ಅಲ್ಲಿ ಮೀಸಿತ್ತಿದ್ಯ ನಾವು ಮಶೀಬನಾಳ ದ್ರೌಪದಿ.
ಏನು? ಹಾ. ಹೌದು. ಹಾ.
ಅದಕ್ಕೇನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು?
ಅಂತ ದೊಡ್ಡ ಸಭಾದಾಗ ನಿನ್ನ ದ್ರೌಪದಿನ ತಂದು ಇಡತ್ತೇಳಿ ಅವ ದುರ್ಯೋಧನ ಹೇಳಬೇಕಾಗೈತಿ.
ಹೌದು.
ಮತ್ ಇಂಥದೆಲ್ಲ ಕತ್ತಿ ಬಿಟ್ಟು ಅದು ಬ್ಯಾರೆ ಬೇರೆ ಏನೇನು ನಡಿಸಾಳ.
ಹಾ.
ಓ ಈಗ ಹೆಂಗ ಆ ಹನುಮಂತನ ಸುದ್ದಿ ಕೇಳಾತ್ಲೆ, ಹನುಮಂತನ ಬಾಲದ ಸುದ್ದಿ ಕೇಳಾತ್ಲೆ ಮತ್ತೊಂದು ಬಾಲದ ಸುದ್ದಿ ಹೇಳಾಕತ್ಯಾಳ.
ಹಾ. ಹಾ. ಹೌದು.
ಹೌದ್ ಹೌದ್ರಿ.
ಆ ಹನುಮಂತನ ಬಾಲದ ಕೇಳಾತ್ಲೆ ಈ ಮಸಬಿನಾಳ ವಿದ್ಯಾ ಪಾರ್ವತಿ ಬಾಲದ ಸುದ್ದಿ ಹೇಳಾಕತ್ಯಾಳ.
ಹೌದು. ಹಾ.
ಅಕ್ಕಿದ ಬಂದೈತೆ ಅದ ಬಾಲ, ಅಕ್ಕಿದಿಂದ ಬಂದೈತೆ ಅದ ಬಾಲ.
ಏ ಹೊಸವಾಗಿ ಏನ ಪಾರ್ವತಿ ಏನು ಮಸಬಿನಾಳ ವಿದ್ಯಾ ಪಾರ್ವತಿ ಬದಲು ಹಿಂಗ ಲೇಖದು ಬರ್ಯಾಕತ್ಯಾಳ ಹಂಬ.
ಯಾವ?
ಹಂಗ ಚಾಲು ಮಾಡ್ಬೇಕಂತೈತಿ.
ಆ ಹನುಮಂತನ ಹಿಂದ ಪಾರ್ವತಿ ಬಾಲ ಆಗ್ಯಾಳತ್ತ.
ಹಾ. ಹೌದು.
ನೋಡಿ ಎಲ್ಲಿ ಹೋಗಿ ಕೂಡಿಸ್ಯಾಳ, ಪಾರ್ವತಿನ ಬಾಲದಾಗ ಹಾಕಿ ಮುಚ್ಚಾಳ.
ಹಾ ಹಾ.
ಅದಕ್ಕ ಹಂಗೇನು ಹೇಳಬೇಡ ವಿದ್ಯಾ, ನಿನಗ ಲೇಖಬದ್ಧವಾಗಿ ಹೇಳ್ಬೇಕಾದ್ರ ಏನಾಗೈತಿ?
ಹೌದು. ಹೇಳ್ಬೇಡ. ಹೌದು. ಏನಾಗಿದೆ?
ಆ ಹನುಮಂತಗ ಬಾಲ ಯಾಕೆ ಬರ್ಬೇಕಾಗೈತಿ ಅಂದ್ರ ಹನುಮಂತನ ಹಿಂದಿನ ಅವತಾರ ಯಾವ್ದೈತಿ?
ಯಾಕೆ ಬರ್ಬೇಕಾಗಿ? ಯಾವ್ದ?
ಹಿಂದಿನ ಅವತಾರ ಯಾವ್ದೈತಿ ಅಂದ್ರ ಪರಮಾತ್ಮನ ಜೋಡಿ ಸತತ ಇರವ್ರು ಯಾರದಾರ?
ಹಾ. ಹಾ.
ಯಾರದಾರು?
ಯಾರ್ದರ್ಥಮ?
ಪರಮಾತ್ಮನ ಜೋಡಿ ಸತತ್ ಯಾರು ಇರ್ತಾರ?
ಯಾರು ಇರ್ತಾರ?
ನಂದಿ ಇರ್ತಾನ, ನಂದಿ.
ಹಾ.
ಆ ನಂದಿನ ಅವತಾರ ಐತಿ ಹನುಮಂತಂದ ವಿದ್ಯಾ.
ಹೌದು.
ನಿನಗ ಬೇಕಾರ ಪುರಾಣ ಲೇಖಿ ಕೊಡ್ತಾನ ಮತ್ತ. ಆ ನಂದಿ ಅವತಾರ ಹನುಮಂತಂದ ಇದ್ದದಕ್ಕಾಗೆ ಆ ಹನುಮಂತಗೆ ಏನಾಗೈತಿ?
ಹೌದು. ಏನಾಗೈತಿ ಈಗ?
ಬಾಲ ಬರ್ಬೇಕಾಗೈತಿ.
ಹಾ.
ಹಿಂಗೆಲ್ಲ ಲೇಖಿ ಅದಾವು ವಿದ್ಯಾ, ಅದನ್ನೆಲ್ಲ ಬಿಟ್ಟಾಕಿ ಬ್ಯಾರೆ ಹೇಳಾಕತ್ಯಾಳ.
ಏನ್ ಹೇಳ್ತಾಳು?
ಆ ಹೇಳ ಕೇಳಿದಿಲ್ಲ ಪಾರ್ವತಿ ಬಾಲ ಆಗ್ಯಾಳತ್ತ.
ಹಾ. ಹೌದು. ಹಾ.
ಆಕೆ ಹೇಳಾಕೈತಾಳ. ಹಂಗೇನ್ ಹೇಳಬೇಡ ವಿದ್ಯಾ, ಹನುಮಂತನ ನದಿ ನಂದಿ ಅವತಾರ ಐತಿ.
ಹೌದ್ ಹೌದ್ರಿ.
ಹೌದು.
ಆ ನಂದಿ ಅವತಾರ ಇದ್ದದಕ್ಕಾಗಿ ಅವಂಗ ಬಾಲ ಬರ್ಬೇಕಾಗೈತಿ.
ಹೌದು.
ಬೇಕಾದ್ರೆ ನಿನಗ ಲೇಖ ಕೊಡ್ತಾನೆ, ಇದನ್ನ ಸುಳ್ಳು ಅಂದೆ ಅಂದ್ರ ಹಂಗೇನಾರ ಲೇಖ ಬದ್ದು ಆಗಿತ್ತಂದ್ರ ಬಾ, ಹಂಗೇನ್ ಮಾಡಬೇಡ.
ಹಾ. ಹಾ.
ಅದಕ್ಕೇನ್ ಕೇಳ್ತಾಳು?
ಏನ್ ಕೇಳ್ತಾಳ?
ಏನ್ ಕೇಳ್ತಾಳು?
ಗಂಡಿನ ವಿಸ್ತಾರ ಕೇಳಾಕತ್ಯಾಳ.
ಹೌದ್ ಹೌದ್ರಿ.
ಹಾ.
ಅದಕ್ಕ ಗಂಡಿನ ವಿಸ್ತಾರ ಇನ್ನ ಈಕಿಗ್ ಗೊತ್ತಿಲ್ಲ, ಆದ್ರೂ ಭೂಮಿ ತಾಯಿ ದೊಡ್ಡ ಕೆತ್ತ ಬಂದಾಳ.
ಹೌದು. ಹೌದು.
ಆ.